ಏ ಹಾಯ್, ನಾನು ಈ ವಿಡಿಯೋದಲ್ಲಿ ಈ ದೇವರು ಅನ್ನೋರು ನಿಜವಾಗಲೂ ಇದ್ದರೆ ಒಬ್ಬ ಮನುಷ್ಯನನ್ನು ಇಷ್ಟಪಡಬೇಕಾದ್ರೆ ಮೇನ್ ಏನು ನೋಡ್ತಾನೆ ಅದ್ರ ಬಗ್ಗೆ ನಾನು ಮಾತಾಡ್ತೇನೆ. ನೋಡಿ, ತುಂಬ ಜನಕ್ಕೆ ದೇವರ ಮೇಲೆ ನಂಬಿಕೆ ಇದೆ, ನಂಬಿಕೆ ಜಾಸ್ತಿ, ತುಂಬ ತುಂಬ ಜನ ನಂಬ್ತಾರೆ. ಯಾರು ಎಷ್ಟು ಹೇಳಿದ್ರು ಕೇಳಲ್ಲ. ಈಗ ಫಾರ್ ಎಕ್ಸಾಂಪಲ್, ನಾನೇನಾದರೂ ದೇವಸ್ಥಾನ ಕಟ್ಟಿಸ್ಬೇಡಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬೇಡಿ, ಮನೆಯಲ್ಲೇ ಏನು ದೇವ್ರ ಫೋಟೋ ಇಟ್ಟಿದ್ದಾರೆ ಎಲ್ಲ ತೆಗೆದಾಕಿ ಅಂತ ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತಾರಾ? ಕೇಳಲ್ಲ. ನನ್ನ ಮೇಲೇ ಕೋಪ ಮಾಡ್ಕೊಳ್ತಾರೆ, ನನ್ನ ಹೊಡೆಯೋಕ್ಕೆ ಕೂಡ ಬರ್ಬೋದು. ಅಂದರೆ ಏನು, ದೇವ್ರ ಮೇಲೆ ತುಂಬ ಜನಕ್ಕೆ ನಂಬಿಕೆ ಇದೆ ಅಂದರೆ ಅರ್ಥ ಏನು, ದೇವರು ಇದ್ದಾನೆ ಅಂತ. ಇವಾಗ ನಾನು ಹೇಳೋದು, ದೇವರು ನಿಜವಾಗ್ಲೂ ಇದ್ದರೆ ತುಂಬ ಥಿಂಕ್ ಮಾಡಿ ಹೇಳ್ತಾ ಇದ್ದೀನಿ, ಲೈಫ್ ಬಗ್ಗೆ ತುಂಬ ಥಿಂಕ್ ಮಾಡಿ, ದೇವರು ನಿಜವಾಗ್ಲೂ ಇದ್ದರೆ ಹೇಗೆ ಏನು ಎತ್ತ ಅಂತ ತುಂಬ ಥಿಂಕ್ ಮಾಡಿ ಅನಲೈಸ್ ಮಾಡಿ, ನನ್ನ ಜೀವನದಲ್ಲಾಗಿರುವ ಅನುಭವಗಳು ಮತ್ತು ಕೆಲವೊಂದು ಘಟನೆಗಳು, ನನ್ನ ಲೈಫಲ್ಲಿ ಏನು ನಡೆದಿದೆ ಘಟನೆಗಳು, ಅದರ ಆಧಾರದ ಮೇಲೆ, ಅವುಗಳ ಆಧಾರದ ಮೇಲೆ ದೇವರು ನಿಜವಾಗಲೂ ಇದ್ದರೆ ಒಬ್ಬ ಮನುಷ್ಯನನ್ನು ಇಷ್ಟಪಡಬೇಕಾದ್ರೆ ಮೇನ್ ಏನು ನೋಡ್ತಾನೆ, ಅದ್ರ ಬಗ್ಗೆ ನಾನು ಮಾತಾಡ್ತೇನೆ ಇವಾಗ. ನೋಡಿ, ನನ್ನ ಪ್ರಕಾರ ದೇವರು ನಿಜವಾಗಲೂ ಇದ್ದರೆ ಮೇನ್ character ನೋಡ್ತಾನೆ. ಅಂದರೆ ಆ character ಜೊತೆಗೆ ಮಿನಿಮಮ್ ಮನಿ ಇರಬೇಕು. ಅಟ್ಲೀಸ್ಟ್ ಫುಡ್ಡು ಬೆಡ್ಡು ಖರ್ಚಿಗಾದರೂ ಒಂದು ಸ್ವಲ್ಪ ಮನಿ ಇರಬೇಕು, ತುಂಬ ಎಲ್ಲ ಅಂದ್ರೆ ಪರವಾಗಿಲ್ಲ, ಭಿಕ್ಷುಕನ ಥರ ಬದುಕೋದು ಬೇಡ. ಸೊ ಮಿನಿಮಮ್ ಮನಿ. ಈಗ ಹುಟ್ಟಿದ ಮೇಲೆ ಎರಡೇ ಆಪ್ಷನ್, ಬದುಕಬೇಕಿಲ್ಲೂ ಸಾಯಬೇಕು. ಸುಮ್ಮನೆ ಸುಮ್ಮನೆ ಸತ್ತೋಗೋಕ್ಕಾಗಲ್ಲ, because ಒಳಗಡೆಯಿಂದ ಯಾರೋ ಒಬ್ಬರು ಹೇಳ್ತಾರೆ, ಹಿಂದಕ್ಕೆ ಎಳೀತಾರೆ, ಸುಮ್ಮ ಸುಮ್ಮನೆ ಸತ್ತೋಗೋಕ್ಕಾಗಲ್ಲ. ಸಾಯಬೇಕಂದ್ರೆ ಏನಾದ್ರು ದೊಡ್ಡ ಕಾರಣ ಇರಬೇಕು. ಸೊ ಇನ್ನೊಂದು ಆಪ್ಷನ್ ಏನು, ಬದುಕಲೇಬೇಕು. ಸೊ ಬದುಕಬೇಕಂದ್ರೆ ಆಬ್ವಿಯಸ್ಲಿ ಊಟ ಮಾಡಲೇಬೇಕು, ಅಟ್ಲೀಸ್ಟ್ ಆ ಊಟಕ್ಕೋಸ್ಕರ ಆದರೂ ಸಂಪಾದನೆ ಮಾಡ್ಕೊತಾರೆ, ಇರೋದಕ್ಕೆ ಸ್ವಲ್ಪ ಜಾಗ ಸಾಕು. ಆ ಥರ ಭಿಕ್ಷುಕನ ಥರ ಬದುಕದಿರೋ ಒಂದು ಫುಡ್ಡು ಬೆಡ್ ಖರ್ಚಿಗೆ ಒಂದು minimum money. So main character ನೋಡ್ತಾನೆ. ಅದ್ರ ಜೊತೆಗೆ ಪ್ಲಸ್ ಪಾಯಿಂಟ್ಸ್ ಏನಪ್ಪ ಅಂತಂದರೆ ಟ್ಯಾಲೆಂಟು, ನಾಲೆಡ್ಜು, ಹಾರ್ಡ್ ವರ್ಕ್ ಮತ್ತು ನೀಟ್ನೆಸ್. ಶರೀರ ಆಗ್ಬೋದು, ಮನೆ ಆಗ್ಬೋದು, ಒಂದು ಸ್ವಲ್ಪ ನೀಟಾಗಿರಬೇಕು. ಅಂದರೆ ಅಟ್ಲೀಸ್ಟ್ ಒಂದು 10 ಜನ ಪರವಾಗಿಲ್ಲ, ಓಕೆ ಅಡ್ಜಸ್ಟ್ ಮಾಡ್ಕೋಬೋದು, ಹಂಗಾದ್ರೂ ಇರಬೇಕು. ತುಂಬ ವರ್ಸ್ಟ್ ಇರಬಾರ್ದು, ಏನು ಚೆನ್ನಾಗಿರಲ್ಲ. ಓಕೆ, ಒಂದು ವೇಳೆ ಈ ಟ್ಯಾಲೆಂಟು, ನಾಲೆಡ್ಜು, ಹಾರ್ಡ್ ವರ್ಕು ಮತ್ತು ನೀಟ್ನೆಸ್ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಮೇನ್ character ನೋಡ್ತಾನೆ ದೇವರು. ಓಕೆ, character ನೋಡ್ತಾನೆ, ಈ ಜಾತಿ ನೋಡಲ್ಲ.
ಕೆಲವರು ನಾನು ಇಷ್ಟು ಹೇಳಿದ್ರು ಅವ್ರಿಗೆ ಇಷ್ಟ ಆಗಲ್ಲ, ಕೆಲವರಿಗೆ ಜಾತಿನೇ ಇಂಪಾರ್ಟೆಂಟ್. ಸೊ ಆಗ ಅಂಥವ್ರಿಗೆ ನಾನು ಹೇಳೋದಂದರೆ, ಜಾತಿ ಮೇಲೆ ಅಷ್ಟು ನಂಬಿಕೆ ಇದೆ ನಿಮಗೆ, ಜಾತಿನೇ ಇಂಪಾರ್ಟೆಂಟ್ ಆದರೆ ನಿಮ್ಗೆ ಇಷ್ಟ ಬಂದಂಗೆ ಬದುಕಿ, ತೊಂದರೆ ಇಲ್ಲ. ನಿಮ್ಗೆ ಜಾತಿನೇ important, okay, no issues. But ಏನಂದರೆ ಇನ್ನೊಬ್ಬರಿಗೆ ನೋವು ಮಾಡಬಾರ್ದು, ಇನ್ನೊಬ್ಬರ ಜೀವನಕ್ಕೆ ತೊಂದರೆ ಮಾಡಬಾರ್ದು. ಆ ಥರ ಇದ್ದುಕೊಂಡು ನಿಮ್ಮ ಜಾತಿನೇ ಇಂಪಾರ್ಟೆಂಟ್ ಆದರೆ ಮೂವ್ ಆಗಿ, ತೊಂದರೆ ಇಲ್ಲ. ಇನ್ನೊಬ್ಬರ ಜೀವನ ತೊಂದರೆ ಮಾಡಬೇಡಿ ಅಷ್ಟೇ. ಬಟ್ ನನ್ನ ಅಭಿಪ್ರಾಯ, ದೇವ್ರು ನಿಜವಾಗ್ಲಿದ್ದರೆ ಮೇನ್ character ಅಷ್ಟೇ ನೋಡ್ತಾನೆ, ಕ್ಯಾಸ್ಟು ನೋಡಲ್ಲ. ಇದು ಕೇವಲ ನನ್ನ ಅಭಿಪ್ರಾಯ ಅಷ್ಟೇ. ಇಷ್ಟ ಇದ್ದರೆ ಕೇಳ್ಬೋದು, ಇಲ್ಲದೆ ಇರೋ ಕಿವಿಯಿಂದ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟಾಕಿ. ಓಕೆ, ಕೋಪ ಮಾಡ್ಕೊಳ್ಳೋಂಥ ಅಂಥದ್ದೇನೂ ಇಲ್ಲ. ಸೊ ಜಾತಿ ಇಂಪಾರ್ಟೆಂಟ್ ಆದರೆ ಈ ಕಂಟಿನ್ಯೂ ವಿತ್ that, ಅದ್ರ ಜೊತೆನೇ ಕಂಟಿನ್ಯೂ ಆಗಿ, ಬಟ್ ಇನ್ನೊಬ್ಬರ ಜೀವನ ತೊಂದರೆ ಮಾಡಬೇಡಿ. ಸೊ ಇದು ನನ್ನ ಅನಿಸಿಕೆ. ಯಾರೋ ಅಂದರು ಈ ಒಳ್ಳೆ character ಅನ್ನೋದು ಒಂದು ರೀತಿ ದೇವ್ರಿಗೆ ಸಮಾನ ಅಂತ. I mean ಒಳ್ಳೆಯವ್ರನ್ನ ದ್ವೇಷಕ್ಕಾಗಲ್ಲ. ಹಾಗೆ ಪುನೀತ್ ರಾಜ್ಕುಮಾರ್ ಒಬ್ಬ ಹೀರೋ ಹೇಳಿದ್ದಾನೆ, ಒಳ್ಳೆಯವನನ್ನು ಕೆಟ್ಟವರು ಅಥವಾ ಕೆಟ್ಟದ್ದು ಸೋಲ್ಸೋಕ್ಕಾಗಲ್ಲ ಅಂತ ಯಾರೋ ಪುನೀತ್ ರಾಜ್ಕುಮಾರ್ ಹೇಳಿದ್ದಾನೆ ಅಂತೇಳಿ ಎಲ್ಲೋ ಹಾಕಿದ್ರು ಪೋಸ್ಟ್ ಒಂದು ನೋಡಿದೆ ನಾನು. ಬಹುಶಃ ನಿಜ ಅನಿಸುತ್ತೆ. ಇನ್ಯಾರೋ ಹೇಳಿದ್ರು, ಸ್ಪಿರಿಚುವಲಿಸ್ಟ್ ಯಾರೊಬ್ರು ಹೇಳಿದ್ರು ನನಗೆ, ಒಳ್ಳೆತನ ಒಳ್ಳೆ character ಅಂದರೆ ಅದು ದೇವರಿಗೆ ತುಂಬ ಇಷ್ಟ ಅಂತ. ಓಕೆ, ಸೊ ಇದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳಿದೆ ದೇವ್ರು ನಿಜವಾದ ಮೇನ್ character ನೋಡ್ತೇನೆ ಅಂತ. ಸೊ ಆ ಜಾತಿ ಈ ಜಾತಿ ಅಂತೇಳಿ ನನ್ನಷ್ಟು ದುಡ್ಡು ಅನ್ನೋದ್ರ ಇಲ್ಲ ಅಂತೇಳಿ, ನನ್ನಷ್ಟು ಟ್ಯಾಲೆಂಟ್ ಇಲ್ಲ ಅಂತೇಳಿ, ನನ್ನಷ್ಟು ಜೀವನದಲ್ಲಿ ಕಷ್ಟಪಟ್ಟಿಲ್ಲ ಅಂತೇಳಿ, ನಮ್ಮಷ್ಟು ಒಳ್ಳೆ ಮನೆ ಇಲ್ಲ ಅಂತೇಳಿ ಒಳ್ಳೆಯವರಿಗೆ ನೋವು ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಅದೇ ದೇವ್ರು ನಿಜವಾಗಲೂ ಇದ್ದರೆ ಮೇನ್ character ನೋಡ್ತಾನೆ, ಅದೇ ಕಾರಣ. ರಾಜಕೀಯದಲ್ಲಿ ಯಾರೊಬ್ಬ ದೊಡ್ಡ ಮಿನಿಸ್ಟ್ರು, ಒಬ್ಬ ಕವಿ, ಗ್ರೇಟ್ ಪೊಯೆಟ್, ಒಬ್ಬ ಮೂವಿ ಹೀರೋ ಕೂಡ ಹೇಳ್ತಾನೆ. ಯಾರು ಕೇಳಿದಾಗ ಜಾತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಂದರೆ, ಕೆಲವು ಟಾಪ್ ಲೆವೆಲ್ ಪೀಪಲಲ್ಲಿ ತುಂಬ ಜನ ಹೇಳಿದ್ದಾರೆ. ಅವ್ರು ಹೇಳೋದು ನಾನು ಏನಂದರೆ ಜಾತಿ ಬಗ್ಗೆ ಅಭಿಪ್ರಾಯವನ್ನು, ನನಗೆ ಗೊತ್ತಿರೋ ಪ್ರಕಾರ ಎರಡೇ ಜಾತಿ, ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ ಅಂತ ತುಂಬ ಜನ ಟಾಪ್ ಲೆವೆಲ್ ಪೀಪಲ್, ಸೆಲೆಬ್ರಿಟೀಸ್ ಕೂಡ ಹೇಳಿದ್ದಾರೆ, ಅದು ಗ್ರೇಟ್ ಪೀಪಲ್. ಸೊ ಇಷ್ಟು ಇದು ನನ್ನ ಒಂದು ಅಭಿಪ್ರಾಯ. ಲೈಕ್ ದೇವ್ರು ನಿಜವಾಗ್ಲಿದ್ರೆ ಮೇನ್ ಏನು ನೋಡ್ತಾನೆ. So summary the character. So thank you.